ಇಳಕಲ್ ನಗರದಲ್ಲಿ ಪತ್ರಿಕಾ ದಿನಾಚರಣೆ ಮತ್ತು ವೈದ್ಯ ದಿನಾಚರಣೆ ಆಚರಣೆ ಮಾಡಿದ ಪತ್ರಕರ್ತರು ಮತ್ತು ವೈದ್ಯರು. ಗೊರಬಾಳ ಗ್ರಾಮದಲ್ಲಿರುವ ತುಳಸಿ ಆಸ್ಪತ್ರೆಯ ವೈದ್ಯ ದಂಪತಿಗಳಿಗೆ ಸನ್ಮಾನಿಸಿದ ಪತ್ರಕರ್ತರು. ತುಳಸಿ ಆಸ್ಪತ್ರೆ ವೈದ್ಯರಿಂದ ಪತ್ರಕರ್ತರಿಗೆ ಸನ್ಮಾನ. ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನ ಗೊರಬಾಳ ಗ್ರಾಮದಲ್ಲಿರುವ ತುಳಸಿ ಆಸ್ಪತ್ರೆಯಲ್ಲಿ ಪತ್ರಿಕಾ ದಿನಾಚರಣೆ ಮತ್ತು ವೈದ್ಯರ ದಿನಾಚರಣೆ, ಲೆಕ್ಕಾಧಿಕಾರಿಗಳ ದಿನಾಚರಣೆ, ಕಂದಾಯ ದಿನಾಚರಣೆ ಅಂಗವಾಗಿ ಗೊರಬಾಳ ಗ್ರಾಮದಲ್ಲಿರುವ ತುಳಸಿ ಆಸ್ಪತ್ರೆಗೆ ಪತ್ರಕರ್ತರೆಲ್ಲರೂ ತೆರಳಿ ಅಲ್ಲಿನ ವೈದ್ಯ ದಂಪತಿಗಳಾದ ಡಾಕ್ಟರ್ ವಿಜಯಕುಮಾರ್ ಹಳ್ಳಿ, ಡಾಕ್ಟರ್ ಲಕ್ಷ್ಮೀ ಹಳ್ಳಿ ಹಾಗೂ ಶಿವಶಂಕರಪ್ಪ ಹಳ್ಳಿ ಅವರನ್ನು ಗೌರವಿಸಿ ಸತ್ಕರಿಸಲಾಯಿತು. ಇದೇ ವೇಳೆಯಲ್ಲಿ ತುಳಸಿ ಆಸ್ಪತ್ರೆಯ ವೈದ್ಯರು ಹಾಗೂ ಸಿಬ್ಬಂದಿಗಳು ಎಲ್ಲರೂ ಸೇರಿ ಎಲ್ಲ ಪತ್ರಕರ್ತರನ್ನು ಗೌರವಿಸಿ ಸತ್ಕರಿಸಿದರು.
ನಾಡಿನಲ್ಲಿ ಮತ್ತು ದೇಶದಲ್ಲಿ ವೈದ್ಯೋ ನಾರಾಯಣೋ ಹರಿಯೋ ಅನ್ನುವ ಹಾಗೆ ನಾವು ಸೃಷ್ಟಿಕರ್ತನನ್ನು ಮತ್ತು ತಂದೆ ತಾಯಿಯನ್ನು ಬಿಟ್ಟರೆ ಮೊದಲು ಎನಿಸೋದೇ ವೈದ್ಯರನ್ನ. ಇಂದಿನ ಆಧುನಿಕ ಜಗತ್ತಿನಲ್ಲಿ ಆಧುನಿಕ ಶೈಲಿಯಲ್ಲಿ ನಾವು ಡಾಕ್ಟರ್ಗೆ ದೇವರಷ್ಟೇ ಒಂದು ನಂಬಿಕೆಯನ್ನು ಇಟ್ಕೊಂಡು ಜೀವಸ ಜೀವನ ಮಾಡ್ತಕ್ಕಂಥ ನಾವುಗಳು ಇವತ್ತು ಯೋಗ ಯೋಗ ಅನ್ನುವ ಹಾಗೆ ಪತ್ರಿಕಾ ದಿನಾಚರಣೆ ಮತ್ತು ವೈದ್ಯ ದಿನಾಚರಣೆ ಒಟ್ಟಿಗೆ ಆ ಭಗವಂತ ನಮ್ಗೆ ಕಲ್ಪಿಸಿಕೊಟ್ಟಿದ್ದಾನೆ. ಆ ವಿಷಯದಲ್ಲಿ ನಾವು ಪ್ರತಿ ವರ್ಷವೂ ಕೂಡ ಒಂದೊಂದು ಆಸ್ಪತ್ರೆಯಲ್ಲಿ ಆ ವೈದ್ಯರೊಟ್ಟಿಗೆ ವೈದ್ಯ ದಿನಾಚರಣೆ ಆಚರಣೆ ಮಾಡ್ತಕ್ಕಂಥ ಒಂದು ಸಂಪ್ರದಾಯವನ್ನು ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಹಿರಿಯರು ನಮಗದನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇವತ್ತು ತುಳಸಿ ಆಸ್ಪತ್ರೆಯಲ್ಲಿ ಡಾಕ್ಟರ್ ವಿಜಯ ಹಳ್ಳಿಯವರ ಒಂದು ಆಸ್ಪತ್ರೆಯಲ್ಲಿ ಆಚರಿಸುವಂಥ ನಮ್ಮ ಹಿರಿಯ ಪತ್ರಕರ್ತರಾದಂಥ ನಮ್ಮೆಲ್ಲರಿಗೂ ಹಿರಿಯರಾದಂಥ ಬಿ ಬಾಬಣ್ಣವರು ಮತ್ತು ಶಿಷ್ಯವರು ಮಠದವರು ನಮಗೊಂದು ಮಾರ್ಗದರ್ಶನ ನೀಡಿದರು. ಆ ದಿಶೆಯಲ್ಲಿ ನಾವು ಪ್ರತಿ ವರ್ಷದಂತೆಯೂ ಕೂಡ ಈ ವರ್ಷ ಇಲ್ಲಿ ತುಳಸಿ ಆಸ್ಪತ್ರೆಯಲ್ಲಿ ವೈದ್ಯ ದಿನಾಚರಣೆ ಆಚರಣೆ ಮಾಡಲಿಕ್ಕೆ ನಾವೆಲ್ಲ ಸಾಕ್ಷೀಕರಿಸಿದ್ದೇವೆ. ಆ ದೃಷ್ಟಿಯಿಂದ ನಾನು ಹೇಳೋದಿಷ್ಟೇ, ಡಾಕ್ಟರ್ ವಿಜಯ ಹಳ್ಳಿಯವರ ಬಗ್ಗೆ ನಾನು ಕೂಡ ಈ ಆಸ್ಪತ್ರೆ ಆರಂಭಿಸಿಬಿಟ್ಟು ಬಹುತೇಕವಾಗಿ ಇವತ್ತೇ ನಾನು ಪ್ರಥಮ ಇಲ್ಲಿ ಆಗಮಿಸಿದ್ದು. ಅವರು ಹಲವಾರು ಬಾರಿ ಕರೆದ್ರು ಕೂಡ ನಮ್ಮ ಕಾರ್ಯದ ಒತ್ತಡ ನಿಮಿತ್ತ ನಾನು ಭಾಗವಹಿಸ್ಲಿಕ್ಕೆ ಆಗಿದ್ದಿಲ್ಲ. ಬಹುತೇಕ ನಾವು ನೀವೆಲ್ಲರೂ ಕೂಡ ಇವತ್ತೇ ಭಾಗವಹಿಸುವಂತ ಅನ್ಸಕತ್ತೈತಿ. ಡಾಕ್ಟರ್ ವಿಜಯ ಹಳ್ಳಿಯವರು ಬಹುತೇಕ ನಾನು ಕೇಳ್ಪಟ್ಟಿರುವ ಹಾಗೆ ನಾಡಿನ ಅನೇಕ ಜನ ಎಲ್ಲೆಲ್ಲಿಯವರೋ ಬಂದು ಅವರಿಂದ ಆರೋಗ್ಯ ಚಿಕಿತ್ಸೆ ಪಡೆದುಕೊಂಡು ಹೋಗ್ತಾ ಇದ್ದಾರೆ. ಅಂಥ ಒಬ್ಬ ಹೆಸರಾಂತ ವೈದ್ಯರಿಗೆ ನಾನು ಬೇರೆಯವರಿಂದ ಕೇಳ್ಪಟ್ಟಿರೋದನ್ನು ನೋಡಿದರೆ ಎಲ್ಲೆಲ್ಲೋ ಆಸ್ಪತ್ರೆಗೆ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಅವ್ರು ಕರೀತಾ ಇದ್ದಾರೆ ಚಿಕಿತ್ಸೆಗಾಗಿ, ಅವರು ಒಂದು ವೈದ್ಯಕೀಯ ವೃತ್ತಿಗೆ ಗೌರವ ಕೊಟ್ಟು. ಆದರೆ ಅವರು ಇಲ್ಲಿಯ ಈ ಭೂಮಿಯ ಇಳಕಲ್ ನಗರದ ಮತ್ತು ನಮ್ಮ ತಾಲೂಕಿನ ಒಂದು ಗುಣಧರ್ಮ, ಈ ಭೂಮಿಯ ಗುಣಧರ್ಮ ಇಲ್ಲೇ ಆಸ್ಪತ್ರೆಯನ್ನು ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಅತ್ಯಂತ ಸುಂದರವಾದ ವಾತಾವರಣದಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿಕೊಂಡು ಒಳ್ಳೆಯ ಹೆಸರಾಂತ ವೈದ್ಯರಾಗಿ ಇವತ್ತು ಇಲ್ಲಿ ಆಸ್ಪತ್ರೆ ನಿರ್ಮಾಣ ಮಾಡಿ ಇವತ್ತು ಇಲ್ಲಿ ಸೇವೆಯನ್ನು ಜನರಿಗೆ ಕೊಡ್ತಾ ಇರೋದು ನೋಡಿದ್ರೆ ನಾವು ನೀವೆಲ್ಲರೂ ಕೂಡ ಧನ್ಯ ಅಂತಕ್ಕಂಥ ಮಾತನ್ನು ನಾವು ಇಲ್ಲಿ ನೆನೆಸ್ಲೇಬೇಕಾಗ್ತದೆ.
ನಿಜವಾಗಿಯೂ ನನಗೆ ಒಂದು ರೀತಿ ಸಂತೋಷ ಆಗುತ್ತೆ, ಒಂದು ರೀತಿ ನೋವಾಗುತ್ತೆ. ಯಾಕಪ್ಪ ಅಂತಂದ್ರೆ ನಮ್ಮೂರು ಪುಣ್ಯ ಮಾಡೈತಿ, ಇಂಥ ವೈದ್ಯರು ನಮ್ಮೂರಿಗೆ ಬಂದು ಇವತ್ತು ನೆಲೆಸಿ ಎಷ್ಟೋ ಜನರು ಸೇವೆ ಮಾಡಕತ್ತಾರೆ. ಆದ್ರೆ ಈ ಬಿಲ್ಡಿಂಗು, ಈ ಸ್ವಚ್ಛತೆ, ಈ ವ್ಯವಸ್ಥೆ ನೋಡಿದ್ರೆ ನಾವು ಇನ್ನೂ ಅವ್ರ ಉಪಯೋಗ ತೊಗೊಳಕತ್ತಿಲ್ಲನೋ ಅಂತ ನೋವು ನನಗಾಗತ್ತೆ. ಈ ದವಾಖಾನೆ ಐತೆ ಅನ್ನೋದು ನನಗೆ ಇವತ್ತ ಗೊತ್ತಾದದ್ದು. ಭಾಳ ಇಷ್ಟು ವ್ಯವಸ್ಥೆ ನಾವು ಒಳಗೆ ಹೋಗಿ ಎಲ್ಲ ಅವ್ರಲ್ಲಿ ಇದ್ದಿದ್ದಿಲ್ಲ, ನಾನಾ ನೋಡಿದ್ದೀವಿ. ಅವ್ರ ಆಪ್ರೇಷನ್ ಥಿಯೇಟ್ರು, ಅವ್ರದ್ದು ಪಂಚಕರ್ಮ ಎಲ್ಲ, ಅವ್ರು ಯಾವ ಸ್ಪೆಷಲಿಸ್ಟ್ ಅನ್ನೋದು ಈಗ ತಿಳ್ಕೊಂಡೆ. ಯಾಕಂದ್ರೆ ನಾವೇನು ಮಾಡ್ತೀವಿ, ಮೂಲವ್ಯಾಧಿ ಅಂದ್ಕೊಳ್ಳೆ ಮಿರಜಕ್ಕೆ ಜೋಶಿ ಕಡೆ ಕಳಿಸ್ಬಿಡ್ತೀವಿ. ನನ್ನ ಇದ್ರಾಗನೇ ಒಂದು ಇಪ್ಪತ್ತು ಮಂದಿನ ಹಾಕಿ ಕಳ್ಸೀನಿ. ನಮ್ಗೆ ಗೊತ್ತಿಲ್ಲ ನಮ್ಮ ಊರಾಗನ ಇಂಥ ಒಬ್ಬ ಒಬ್ಬ ವೈದ್ಯರು ಅದಾರ ಅನ್ನೋದು ನನಗೂ ಗೊತ್ತಿಲ್ಲ. ತುಳಸಿ ಆಸ್ಪತ್ರೆ ಐತೆ ಅನ್ನೋದು ಅಲ್ಲಿ ನಾನು ಸ ಇದ್ರ ವಸ್ತ್ರದ ಬಿಲ್ಡಿಂಗ್ನಾಗ ನೋಡಿದ್ದೆ, ನಾನು ಒಳಗೆ ಹೋಗಿದ್ದಿಲ್ಲ ಒಮ್ಮೆ. ಬಟ್ ಇವತ್ತು ಆ ಸುಯೋಗ ನಮ್ಮ ಜಾಕೀರ್ ಮಾಡಿಕೊಟ್ಟ. ಇಂಥ ದವಾಖಾನೆ ನಮ್ಮ ಊರಾಗ ಐತಿ. ನನ್ನ ಮನೆ ಈಚೆ ಕಡೆ ಇದ್ದ ದೂರ ಇಲ್ಲ, ಇಲ್ಲೇ ನಮ್ಗೆ ಐತೆ ದವಾಖಾನೆ. ನಾವು ಹುಡ್ಕ್ಯಾಡ್ಕೊಂತ ಊರಾಗ ಹೋಗ್ತೀವಿ ಡಾಕ್ಟ್ರ್ ಹುಡ್ಕ್ಯಾಡ್ಕೊಂತ. ಇಲ್ಲಿ ಬಂದು ಅದನ್ನ ಕೇಳಿ, ಸರ್ ನಿಮ್ಮ ಪ್ರಾಕ್ಟೀಸ್ ಎಷ್ಟೊತ್ತಿಗೆ ಟೈಮ್ ಹೇಳ್ಬಿಡ್ರಿ ಅಂತಂದೇಳಿ.
ಹಲೋ, ಹಾಂ ಇಲ್ಲ ಹೇಳ್ರಿ.
ಯಾಕೆ ಕೇಳಿದೆ ಅಂದ್ರೆ ಪೇಷಂಟ್ ಕರ್ಕೊಂಬರಕ್ಕೆ ಹೋಗ್ಬೇಕಲ್ಲ, ಆದ್ದರಿಂದ ನಾ ಎರಡರ ತನಕ ಎಲ್ಲಿ ಹೋಗೋದಿಲ್ಲ ರೀ, ಇಲ್ಲೇ ಇರ್ತಂದ್ರೆ ಅದೊಂದು ಸಂತೋಷ ನಮ್ಗೆ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ಪಾಳೆ ಹಚ್ಕೊಂಡು ಕುಂತು ತೋರ್ಸ್ಕೊಂಬರೋದಕ್ಕಿಂತ ಇಲ್ಲಿ ಬಂದು ನಾವು ಪೂರ್ತಿ ಕೆ ಅವ್ರ ಜೋಡಿ ಮಾತಾಡ್ಕೊಂಡು ತೋರಿಸ್ಕೊಂಡು ಹೋಗ್ಬೋದು.
ಹ್ಞೂ ಒಂದು ಒಂದು ಮಿನಿಟ್ ಆಫೀಸ್ ಕಡೆ ಬರ್ತೀನಿ ತಡ್ರಿ.
ಇಂಥ ವೈದ್ಯರು ನಾವು ಇಲ್ಲಿ ಪಡೆದೀವಿ, ಅದು ನಮ್ಮ ಸುಯೋಗ. ಅದಕ್ಕೆ ನಾ ಒಂದೇ ಒಂದು ಮಾತು ಹೇಳ್ತೀನಿ, ಯಾವಾಗಲೂ ಪತ್ರಿಕೆ ವರದಿಗಾರ ಆಗೋರು ಬರವಣಿಗೆಯಿಂದ ಗುರ್ತಿಸ್ಕೊಂಡು ಹೋಗ್ರಿ, ಬದಲಿ ವ್ಯವಹಾರದಿಂದ ಗುರುತಿಸ್ಬಾರ್ದು. ನಾನು ಪತ್ರಕರ್ತರ ನಾನು ಅನ್ನೋದು ಬೇಡ. ಹಂಗೆ ನೀವು ಬರೀತೀರಿ. ಇವತ್ತು ಅಭಯ ಮನಗುಳಿ ಬರದ ಅಂದ್ರೆ ನಾವು ತ ವಾರಕ್ಕೊಂದೇ ಬರಿತಾನವ, ನೂರು ಸುದ್ದಿ ಬರೆಯೋನಲ್ಲ ಪತ್ರಕರ್ತರು, ಒಂದೇ ಸುದ್ದಿ ಬರೀಬೇಕು, ಅದು ಹೆಸರು. ನಾನು ಅಭಯ ಮನಗುಳಿ ಬರೆದು ಯಾವುದೇ ಸ್ಟೇಟ್ಮೆಂಟ್ ಇದ್ದರೂ ಓದಿ ಅವಾಗ ಅಭಿನಂದನೆ ಸಲ್ಲಿಸ್ತೀನಿ. ನಿಜವಾಗಿ ಅಭಯ ಒಳ್ಳೆ ಬರದಿ ಅಂತ. ಈ ಹತ್ತತ್ತು ಬರ್ದೆ ಹನ್ನೆರಡು ಬರ್ದೆ ಅದು ರಿಪೋರ್ಟ್ರ್ ಅಲ್ಲ. ಒಂದು ಸಮಾಜದ ಅಂಕು ಡೊಂಕನ್ನು ತೆಗೆದು ಸಮಾಜಕ್ಕೆ ಕೊಡೋದ್ರೆ ನಿಜವಾದ ವರದಿಗಾರನ ಸೇವೆ. ಅಂತಾದ ಕಾರ್ಯ ನೀವು ಮಾಡಿರಿ. ನಿಮಗೆಲ್ಲರಿಗೂ ಶುಭಾಶಯಗಳು. ನಿಮ್ಮೆಲ್ಲರ ಪರವಾಗಿ ಡಾಕ್ಟ್ರಿಗೂ ನಾನು ಶುಭಾಶಯ ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ನನಗೆ ಬಹಳ ವರ್ಷದಿಂದ ಇದನ್ನೂ ಒಂದು ಕಾರ್ಯಕ್ರಮ, ಇವತ್ತು ಪತ್ರಿಕಾ ದಿನಾಚರಣೆನೂ ಹೌದು. ನಮಗೆ ಆ ಒಂದು ಅವಕಾಶ ಸಿಗ್ತಿರ್ಲಿಲ್ಲ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ನಾವು ಮಾಡ್ಬೇಕಂತ ಹೇಳಿ. ನಿನ್ನೆ ಯಾವಾಗ ಜಾಕೀರ್ ಅವ್ರು ಹೇಳಿದ್ರು, ಮೊದ್ಲು ನೀವು ಬರ್ರಿ ಅಂತ ಹೇಳಿದೆ ನಾನು. ಯಾಕಂದ್ರೆ ಎಲ್ಲರೂ ಸೇರುವುದು ಬಹಳ ಮುಖ್ಯ. ಏನಾಗ್ತದೆ ಇವತ್ತಿನ ದಿನಗಳಲ್ಲಿ, ಇವತ್ತು ಅದರ ವಿಶೇಷ ದಿನ ಇರೋದ್ರಿಂದ ಎಲ್ಲರೂ ಆ ಕಡೆ ಈ ಕಡೆ ಬೇರೆ ಬೇರೆ ಕೆಲಸ ಚಟುವಟಿಕೆಗಳಲ್ಲಿ ಸ್ಪ್ರೆಡ್ ಆಗಿರ್ತೀವಿ. ಸೊ ಒಂದು ಆಚರಣೆ ಮಾಡ್ಲಿಕ್ಕೆ ಅನುಕೂಲ ಇರಲ್ಲ. ಸೊ ಇವತ್ತು ಇಬ್ರಿಗೂ ಸಹಯೋಗ ಕೂಡಿದೆ, ನೀವು ಗುರುತಿಸಿದಿರಿ ಸಾಂಕೇತಿಕವಾಗಿ ನಮ್ಮನ್ನ. ಅದೇ ರೀತಿಯಾಗಿ ನನ್ನದೊಂದು ಮನದಾಸೆನೂ ಈಡೇರುತ್ತೆ. ಸೊ ಹಾಗಾಗಿ ನಾನು ಈ ಪತ್ರಿಕಾ ದಿನಾಚರಣೆ ಎಲ್ಲರಿಗೂ ಗೌರವ ಸಲ್ಲಿಸುವ ಮುಖಾಂತರ ಆಚರಣೆ ಮಾಡ್ಕೋಬೇಕನ್ನೋದು ನಂದಿತ್ತು. ಅದನ್ನೇ ನಾವು ರಿಕ್ವೆಸ್ಟ್ ಮಾಡಿದ್ವಿ. ನೀವು ಎಲ್ಲ ನಮ್ಮ ಸಹಕಾರ ಕೊಟ್ಟು ಅದನ್ನ ಗೌರವ ಸ್ವೀಕಾರ ಮಾಡಿದ್ರಿ, ಅದು ಬಹಳ ಸಂತೋಷ ಆಯ್ತು. ಎರಡನೇದಾಗಿ, ನಾನು ಮೂಲತಃ ಮಸ್ಕಿ, ಲಿಂಗಸೂರು ತಾಲೂಕು ಮಸ್ಕಿ, ಈಗ ಮಸ್ಕಿ ತಾಲೂಕಾಗಿದೆ. ನಮ್ಮ ತಂದೆಯವರು ನಾವೆಲ್ಲ ಒಟ್ಟು ಕುಟುಂಬದವರು ಅಲ್ಲಿ ಬೆಳೆದಿದ್ದೀವಿ. ನನ್ನ ವಿದ್ಯಾಭ್ಯಾಸ ಎಲ್ಲ ನಾನು ಗಂಗಾವತಿಯಲ್ಲಿ ಒಂದನೇರಿಂದ ಹತ್ತನೇ ತರಗತಿವರೆಗೂ ಮತ್ತು ಬೆಂಗಳೂರಲ್ಲಿ ಹಾಗೂ ಉಡುಪಿಯಲ್ಲಿ ನನ್ನ ವಿದ್ಯಾಭ್ಯಾಸ ಬಿ ಎ ಎಂ ಎಸ್ ಮುಗಿಸಿ ಎಂ ಎಸ್ ಪದವಿಯನ್ನು ಸ್ನಾತಕೋತ್ತರ ಪದವಿ ಶಲ್ಯತಂತ್ರ ವಿಭಾಗದಲ್ಲಿ ಅಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಕಂಪ್ಲೀಟ್ ಮಾಡಿದೆ. ನನಗೆ ಅಲ್ಲೇ ಬೆಂಗಳೂರು ಮಂಗಳೂರಲ್ಲಿ ಅಪಾರ್ಚುನಿಟಿ ಇದ್ವು. ಆದ್ರೆ ಇಲ್ಲಿ ನನಗೆ ನಮ್ಮ ತಂದೆಯವರು ಇಲ್ಲಪ್ಪ ನಮ್ಮ ಊರ್ ಕಡೆಗೆ ಸೇವೆ ಸಲ್ಲಿಸ್ಬೇಕು ನೀನು ಬಂದು ಅಂತೇಳಿ. ನನಗೆ ಗೈಡ್ ಆದವ್ರು ಗುರುಗಳು ಕೂಡ, ನೀನು ಇಲ್ಲಿ ಕಲ್ತಿದೀಯಾ, ನೀನ್ ಇಲ್ಲೇ ಇದ್ರೆ ಆಲದ ಮರದ ಅಡಿ ನೀನ್ ಬೆಳೆಯಕ್ಕಾಗಲ್ಲ, ಇಲ್ಲೆಲ್ಲ ನಾವೆಲ್ಲ ಚೆನ್ನಾಗಿ ಬೆಳೆದಿದೀವಿ, ನಮ್ಮ ಅಡಿಯಲ್ಲಿ ನೀನ್ ಇರ್ಬೇಡ, ನೀನ್ ನಿಮ್ಮೂರಿಗೆ ಹೋಗ್ಬಿಟ್ಟು ಆಯುರ್ವೇದನ ಪ್ರಚಾರ ಮಾಡು, ಆಯುರ್ವೇದ ಚಿಕಿತ್ಸೆಯ ಸೌಲಭ್ಯಗಳನ್ನು ಗುರುತುಪಡಿಸು, ಅದು ನಿಂದು ಅವಾಗ ನಿಂದೊಂದು ಏನನ್ನೋದು ಗೊತ್ತಾಗುತ್ತಾ ಅಂತ ನಾನು ಹೇಳ್ದೆ. ಅವಾಗ ಹೇಳ್ತಿದ್ದೆ ಅವರಿಗೆ, ಸರ್ ನಮ್ಮೂರಲ್ಲಿ ಉತ್ತರ ಕರ್ನಾಟಕದಲ್ಲಿ ಆಯುರ್ವೇದದ ಅಷ್ಟು ಪ್ರಾಶಸ್ತ್ಯತೆ ಇಲ್ಲ, ಯಾರು ನಾನು ಪ್ರಿಸ್ಕ್ರೈಬ್ ಮಾಡಿದ್ರೆ ಮೆಡಿಸಿನ್ ಕೊಟ್ರೆ ಅಥವಾ ಆರೋಗ್ಯಕ್ಕೆ ಅದು ಸಲಹೆ ಕೊಟ್ಟರೆ ತಗೊಳ್ತಾರಲ್ಲ ನನಗೆ ಗೊತ್ತಿಲ್ಲ ಅಂತ ಹೇಳಿದೆ ನಾನು. ಅವ್ರ ಹತ್ರ ಹಂಚ್ಕೊಂಡಿದ್ದೆ. ಯಾಕಂದ್ರೆ ಇವತ್ತಿಗೂ ಅವ್ರ ಜೊತೆ ಸಂಪರ್ಕ ಇಪ್ಪತ್ತೈದು ವರ್ಷ ಆಯ್ತು, ನಾವು ಏನು ಸಣ್ಣ ಸಣ್ಣ ತೊಂದರೆಗಳಿದ್ರು ಅವ್ರ ಕಡೆ ಹಂಚ್ಕೊಂತೀವಿ, ಅವ್ರು ಸೊಲ್ಯೂಷನ್ ಕೊಡ್ತಾರೆ. ಒಂದು ಇಲ್ಲ ನೀನು ಹೋಗು, ನೀ ಮಾಡು, ಕಲ್ತಿದ್ಯಾ ನೀ ಮಾಡು, ಒಂದ್ ದಿನ ಅಲ್ಲ, ಎರಡು ದಿನ ಅಲ್ಲ, ಒಂದ್ ವರ್ಷ ಅಲ್ಲ, ಐದು ವರ್ಷ ಅಲ್ಲ, ನಿನಗೆ ಸಿಕ್ಕೇ ಸಿಗುತ್ತೆ ಯಶಸ್ಸು ಅಂತ ಹೇಳ್ತಿದ್ರು ಅವರು. ಸೊ ಸುಮಾರು ಎರಡ್ ಸಾವಿರದ ಹತ್ತರಲ್ಲಿ ನಾನು ಬಂದು S V M Ayurvedic medical ಕಾಲೇಜಿಗೆ ಅಲ್ಲಿ ಲೆಕ್ಚರರ್ ಆಗಿ ಸೇರಿದೆ. ಅಲ್ಲಿ ಎರಡರಿಂದ ಮೂರು ವರ್ಷ ಸೇವೆ ಸಲ್ಲಿಸಿದೆ. ಒಂದು ಸಣ್ಣದು ಒಂದು ಟೆನ್ ಬೈ ಟೆನ್ ಅಲ್ಲಿ ಒಂದು ಕ್ಲಿನಿಕ್ ಇತ್ತು ನಂದು, ಅಲ್ಲೇ ಈ ಮುನ್ಸಿಪಾಲಿಟಿ ಕಾಂಪ್ಲೆಕ್ಸ್ ಅಲ್ಲಿ ಇತ್ತು. ಅಲ್ಲಿ ತದನಂತರ S V M college complex ಫಸ್ಟ್ನೇ ಫ್ಲೋರ್ ಮಳಿಗೆಯಲ್ಲಿ ಆದಾಗ ಅಲ್ಲಿ ತುಳಸಿ ಆಯುರ್ವೇದ ಆಸ್ಪತ್ರೆ ಅಂತ ಕ್ಲಿನಿಕ್ ಮಾಡಿದೆ. ಎರಡನೇದು ನಂದು ಮೆಟ್ಟಿಲದು. ಅದ ನಂತರ ಜನರಿಗೆ ನಂದು ಸೌ ಇದು ಆರೋಗ್ಯ ಸೇವೆ ಅವ್ರಿಗೆ ಇಷ್ಟ ಆಗಿ ನನಗೆ ಹೆಚ್ಚಿಗೆ ಅನುಕೂಲತೆಗಳು ಬೇಕು ಅಂತ ಕೇಳ್ಕೊಂಡಾಗ ನನ್ನ ಕ್ಲಿನಿಕಲ್ಲಿ ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ನಾನೊಂದು ವಸ್ತ್ರದ ಬಿಲ್ಡಿಂಗ್ ಅಲ್ಲಿ ಒಂದು ಅವಕಾಶ ಸಿಕ್ತು, ಅಲ್ಲಿ ಒಂದು ನರ್ಸಿಂಗ್ ಹೋಮ್ ಮಾಡ್ಲಿಕ್ಕೆ, ಒಂದು ಚಿಕ್ಕದಾದ ಒಂದು ಹತ್ತು ಬೆಡ್ ನರ್ಸಿಂಗ್ ಹೋಮ್ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಾಗ ಅಲ್ಲಿ ಒಂದು ಬಾಡಿಗೆಗೆ ತಗೊಂಡು ಅದನ್ನ ಬಾಡಿಗೆ ಸ್ವಲ್ಪ ಹೆಚ್ಚಾಯ್ತು. ಎಲ್ಲರೂ ಬೈದ್ರು ನನಗೆ, ಏ ಇಷ್ಟು ಬಾಡಿಗೆ ಕೊಟ್ಟು ಹೆಂಗ್ ನಡೆಸ್ತೀನಿ ನೀನು, ಏನ್ ಮಾಡ್ತಿದಿ, ಇಲ್ಲಿ ನಡೀತೈತೆ ಆಯುರ್ವೇದಿಕ್, ಅದು ಮತ್ತೆ ಆಯುರ್ವೇದಿಕ್ ಉಪಯೋಗ ಆಗುತ್ತೆ, ಇದು ನಿನ್ಗೆ ವಾಪಸ್ ಬರ್ತದೆ ಇಲ್ಲ ರಿಟರ್ನ್ ಅಂತೇಳಿ ಭಾಳ ಹೇಳ್ತಿದ್ರು ನನಗೆ. ಆದ್ರೆ ನಾನು ಅದು ನನ್ನ ಉದ್ದೇಶ, ನಮ್ಮ ಗುರುಗಳು ಒಂದೇ ಇಟ್ಟಿದ್ರು, ನೀನು ಏನ್ ಸಲ್ಲಿಸ್ಬೇಕು ಸೇವೆ ಅದನ್ನ ಮಾತ್ರ ಗುರಿ ಇರ್ಲಿಂದ ನೀನು ಬೇರೆ ಇದು ಹೋಗ್ಬಿಟ್ಬೇಡ ಅಂತ ಹೇಳಿದ್ರು. ಅದೇ ಅದೇ ಥರ ನಾವು ಸೇವೆ ಸಲ್ಲಿಸಿದ್ವಿ. ಅವಾಗ ನನಗೆ ಹಣಕಾಸಿಂದ ಭಾಳ ತೊಂದರೆ ಬಂದೈತೆ. ಅವಾಗ ಒಂದೊಂದು ತಿಂಗಳು ಬಾಡಿಗೆ ಕೊಡೋಕ್ಕಾಗಿದ್ದಿಲ್ಲ, ಸ್ಯಾಲ್ರಿ ಕೊಡೋಕ್ಕಾಗಿದ್ದಿಲ್ಲ. ನನ್ನ ಖರ್ಚುಗಳನ್ನು ನಾನು ಇತಿಮಿತಿಯಲ್ಲಿ ಇಟ್ಟುಕೊಂಡು ನಾನು ಐಷಾರಾಮಿ ಜೀವನ ಮಾಡ್ಲಾರ್ದಂಗೆ ಎಷ್ಟು ಬಂದಿರ್ತದೆ ಅಷ್ಟರಲ್ಲೇ ಪ್ರಾಫಿಟಲ್ಲಿ ಕೆಲವೊಮ್ಮೆ ಮನೆಯಲ್ಲಿ ತಂದೆಯವ್ರ ಹತ್ರನೂ ಕೇಳ್ಕೊಂಡಿದ್ದೀನಿ, ಇಲ್ಲಪ್ಪ ನಮ್ಗೆ ಸ್ವಲ್ಪ ತೊಂದರೆ ಆಗುತ್ತೆ, ನೀನು ಏನು ಹೆದರ್ಬೇಡ, ನಾವಿದ್ದೀವಿ ಮನೆ ಕೊಡ್ತೀವಿ, ನಿಂದು ಏನು ಉದ್ದೇಶ ಕಲ್ತು ಬಂದಿದ್ದೀವಿ ಅದನ್ನ ಮಾಡು, ನಮ್ಗೆ ರೊಕ್ಕ ಗಳಿಸೋದಲ್ಲ, ನಿನ್ನ ಸೇವೆ ಆಯುರ್ವೇದನ ಇಲ್ಲಿ ನೀನು ಪ್ರಚಾರ ಮಾಡಬೇಕು, ಅದನ್ನು ಜನರಿಗೆ ಸೇವೆ ಸಲ್ಲಿಸ್ಬೇಕಲ್ಲ, ನೀ ಅದನ್ನ ಮಾಡು, ಫೈನಾನ್ಸ್ದು ತೊಂದರೆ ಬಂದರೆ ನಮ್ಗೆ ಹೇಳು, ನಾವು ಇದ್ದೀವಿ ಅಂತ. ಹಂಗಾಗಿ ಫೈನಾನ್ಸ್ ಸಪೋರ್ಟ್ ಕೊಟ್ಟರು ನನಗೆ. ಆ ಒಂದು ಸಪೋರ್ಟ್ ಒಂದು ಎರಡು ಮೂರು ವರ್ಷ ಸ್ವಲ್ಪ ಕುಗ್ಗಿದ್ವಿ, ಬಟ್ ಆ ಸಪೋರ್ಟಿಂದ ನಾವು ಮತ್ತೆ ಮೇಲೆ ಪುಟಿದೆದ್ದು ಬಂದ್ವಿ. ಈಗ ದೇವದುರ್ಗ, ರಾಯಚೂರು, ಈ ಕಡೆ ತಾವರೆಗೆರೆ, ಕನಕಗಿರಿ, ಗಂಗಾವತಿ, ಈ ಕಡೆ ಬಂದರೆ ಹನುಮನಾಳ, ಗಜೇಂದ್ರಗಡ, ರೋಣ, ಅಲ್ಲಿಂದ ಈ ಕಡೆ ಬಾದಾಮಿ, ಬಾಗಲಕೋಟೆ, ಸ್ವತಃ ಬಾಗಲಕೋಟೆಯಿಂದನೂ ಇಲ್ಲಿಗೆ ಬಂದು ಈ ಕಡೆ ಬಂದರೆ ಅಪ್ ಟು ನಿಡಗುಂದಿ ತನಕ ಮೂಲವ್ಯಾಧಿ ಮತ್ತು ಆಯುರ್ವೇದದ ಸ್ಪೆಷಲ್ ಚಿಕಿತ್ಸೆಗೆ ಫಸ್ಟ್ ಒಪಿನಿಯನ್ ಆಗಿರ್ತದೆ ಅವರು. ಸೆಕೆಂಡ್ ಥರ್ಡ್ ಒಪಿನಿಯನ್ನಿಗೆ ಕೇಳಿ ಇದ್ರೆ ನಾವು ಎಲ್ಲ ಮುಗಿದೋಗಿದೆ, ಎಲ್ಲ ಕಡೆ ಹೋಗಿ ಬಂದಿವಿ, ನಿಮ್ಮ ಕಡೆ ಏನಾರು ಐತೇನೋ ಅಂತ ಬಂದು ಇಲ್ಲಿ ಚಿಕಿತ್ಸೆ ತೊಗೊಂಡು ಹೋಗ್ತಾ ಇದ್ದಾರೆ. ಅದು ಒಂದು ಬಹಳ ಖುಷಿ ಆಯ್ತು. ನಮ್ಮ ಗುರುಗಳು ಹೇಳಿದ್ರು, ನೀನು ಕಾಯಬೇಕು, ನಿನ್ನ ಕೆಲಸ ನೀ ಮಾಡು ಅಂತ ಹೇಳಿದ್ರೆ ಅದು ಹತ್ತು ವರ್ಷದ ನಂತರ ಅದು ನಮಗೆ ಫಲ ಸಿಕ್ತು. ಅವಾಗ ಬಹಳ ಖುಷಿ ಆಯ್ತು ಅದು. ತದನಂತರ ಅಲ್ಲಿ ಒಂದು ಬಾಡಿಗೆಗಿದ್ದಾಗ ಅದು ಇವತ್ತೆಲ್ಲ ನಾಳೆ ನಮಗೆ ಬಿಡುವಂತ ಹೇಳುವಂಥ ಪರಿಸ್ಥಿತಿಗಳು ಬರ್ತಾವ ಅಂತ ಮನಗಂಡು, ಇಲ್ಲಪ್ಪ ಒಂದು ಒಂದು ಚಿಕ್ಕದಾಗಿ ಮನೆಗೋಸ್ಕರ ಒಂದು ಜಾಗ ಅಂತ ತಗೊಂಡಿದ್ವಿ. ಅಲ್ಲಿ ಊರಲ್ಲೆಲ್ಲೋ ಮಾಡ್ಬೇಕನ್ನೋ ಭಾಳ ಆಸೆ ಇತ್ತು. ಅಲ್ಲಿ ವೆಚ್ಚಗಳು ಭಾಳ ಅದು, ಅವೆಲ್ಲ ಕೋಟಿಗಟ್ಟಲೆ ಜಾಗಗೆ ಹಾಕಿದ್ರೆ ನಾಳೆ ಅಷ್ಟೆಲ್ಲ ಹಾಕಿದ್ಮೇಲೆ ನಾವು ಮತ್ತೆ ಪೇಷಂಟಿನ ಮೇಲೇನೆ ದುಡ್ಡು ಹೇಳಿ ತೆಗಿಬೇಕಾಗ್ತದೆ. ಅದು ಹೊರೆ ಪೇಷಂಟ್ ಮೇಲೆ ಬೇಡ ಅಂತ ಅಪ್ಪವ್ರಂದ್ರು, ನೀ ಮನಿ ಮೇಲ್ ಮಾಡ್ಕೋ, ಕೆಳಗೆ ಒಂದು ಸೇವೆ ಸಲ್ಸಕ್ಕೆ ಒಂದು ಜಾಗ ಮಾಡ್ಕೊಡ್ತೀನಿ, ಅದಕ್ಕೆ ಪ್ಲಾನ್ ಮಾಡ್ಕೊಡ್ತೀನಿ, ಮಾಡು, ಸ್ವಲ್ಪ ದೂರ ಆಗ್ತದೆ ಅನ್ನೋದು ಒಂದೇ ಬಿಟ್ರೆ ನಿನಗೆ ಆ ಖರ್ಚು ನಾವು ಅಲ್ಲಿ ಮಾಡಿದ್ವು ಅಂದ್ರೆ ಅಲ್ಲಿ ಹೊರೆ ಆಗ್ತದೆ, ಆ ಹೊರೆ ಹಾಕೋದು ಬೇಡ. ನಮಗೆ ಎಷ್ಟೊತ್ತಿದ್ರು ಕಷ್ಟ ಬಂದ್ರು ಒಂದೇ ಕಡೆ ಇರ್ಬೇಕು, ಅದನ್ನು ಸವಲತ್ತಾಗುತ್ತೆ, ಒಂದ್ ಜಾಗದಾಗ ಎರಡು ಆಗ್ತಾವ, ಸೇವೆ ಸಲ್ಲಿಸು ಇಲ್ಲ ಅಂತೇಳಿ ಅವ್ರ ಐಡಿಯಾ ಕೊಟ್ಟಾಗ ಇದನ್ನ ಮಾಡ್ಕೊಂಡು ಇಲ್ಲಿ ಸೇವೆ ಸಲ್ಲಿಸಲಿಕ್ಕೆ ನಾವು ನಮ್ಗೆ ಅನ್ಸ್ತದೆ ಸ್ವಲ್ಪ ದೂರ ಆಯ್ತು ಅಂತ ಅನ್ಸ್ತದ. ಆದ್ರೆ ಹೊರಗಿನ ಜನರಿಗೆ ಏನ್ ಸುತ್ತಮುತ್ತಲಿದ್ದಾರೋ ಅವ್ರಿಗೆ ಅಪ್ರೋಚ್ ಭಾಳ ಚೆನ್ನಾಗೈತೆ, ಅವ್ರು ಹೈವೇದಿಂದ ಬಂದ್ಬಿಡ್ತಾರೆ. ಊರವ್ರಿಗೆ ಒಂದ್ ಸ್ವಲ್ಪ ತ್ರಾಸ ಆಗಾಕತೈತಿ. ಆದ್ರೂ ನಂದೇನಲ್ಲಿ ಹಳೆ ಪೇಷಂಟ್ ಅವ್ರು ಇದ್ರು, ಅವ್ರು ಈ ವಾತಾವರಣಕ್ಕೆ ಏನಿಲ್ಲ ನಾನು ಕಟ್ಸಿದ್ದೀನಿ, ಈ ನೇಚರ್ ಸಿಗ್ತದಲ್ಲ ಅವ್ರಿಗೆ, ಆ ಗೊಂದಲದಿಂದ ಎಷ್ಟೋ ಜನ ಬಂದು ಭಾಳ ಖುಷಿ ಪಟ್ಟೋಗ್ಯಾರ. ಸರ್ ಇಲ್ಲಿ ಬಂದ್ರೆ ಆರಾಮಾಗಿ ಹೋಗ್ತೀವಿ ಅಂತನೋ ಒಂದು ನನಗೆ ವಾಪಸ್ ಆರಾಮಾಗ್ತೀವಿ ಅಂತಂದ್ರೆ ಅಷ್ಟೇ ಸಾಕು ನಮಗೆ. ಮತ್ತು ಅದೇ ದರದಲ್ಲಿ ಅವ್ರಿಗೆ ಚಿಕಿತ್ಸೆ ಕೊಡ್ಬೇಕಂತ ಹೇಳಿಟ್ಟು ಅದೇ ದರದಲ್ಲಿ ಕೊಡ್ತಾ ಇದ್ದೀನಿ. ಅಲ್ಲಿಂದ ಈ ಕಡೆ ಬಂದ್ಮೇಲೆ ನಾವು ಯಾವುದೂ ಚೇಂಜ್ ಮಾಡಿಲ್ಲ ಇನ್ನೂವರೆಗೂ. ನಾವು ನೋಡೋಣ ಒಂದು ವರ್ಷ ಎರಡು ವರ್ಷ ನಮಗೇನು ಕಷ್ಟಗಳು ನಷ್ಟಗಳು ಬರ್ತಾವ ನೋಡ್ಕೊಂಡು ವಿಚಾರ ಮಾಡೋಣ. ಬಟ್ ಅದರಲ್ಲೇ ನಾವು ಮೇಂಟೈನ್ ಮಾಡ್ತಾ ಇದ್ವಿ, ಹಂಗೇನು ನಮ್ಗೆ ತೊಂದರೆಗಳಾಗಿಲ್ಲ. ಸೊ ಯೋಗ್ಯ ದರದಲ್ಲಿ ಅವ್ರಿಗೆ ಚಿಕಿತ್ಸೆ ಕೊಡಬೇಕು ಅಂತೇಳಿ ಉದ್ದೇಶದಿಂದ ಈ ಒಂದು ನಿರ್ಧಾರಗಳನ್ನು ಮಾಡಿಕೊಂಡು ಈ ಒಂದು ಯಶಸ್ಸಿಗೆ ಕಾರಣ ಆಗಿದೆ. ಮೂರನೇದು, ನಂದು ಆಯುರ್ವೇದ ಚಿಕಿತ್ಸೆಯಲ್ಲಿ ಶಲ್ಯತಂತ್ರ ಅಂತ ಒಂದು ವಿಭಾಗ, ಅದು ಶಸ್ತ್ರಚಿಕಿತ್ಸಾ ವಿಭಾಗ ಬರುತ್ತೆ. ಅದರಲ್ಲಿ ನಾನು ಮೂಲವ್ಯಾಧಿಗೆ ಮೋ ಭಾಳ ಫೋಕಸ್ ಮಾಡೀನಿ. ಯಾಕಂದ್ರೆ ಮೂಲವ್ಯಾಧಿಗೆ ಆಪರೇಷನ್ಗಳು ಅಂಜಿ ಬಿಡ್ತಾರೆ ಎಲ್ಲರೂ, ಕಂಟ್ರೋಲ್ ತಪ್ಪುತ್ತದೆ ಅಂತೇಳಿ. ನಾನು ಆಯುರ್ವೇದ ಮದ್ದು ಮೊದಲು ಆಯುರ್ವೇದ ಚಿಕಿತ್ಸೆ ಕೊಟ್ಟರೆ ತಗೊಂತಾರೆ ಇಲ್ಲ ಅಂತಿದ್ದೆ. ಈಗ ವಾಪಸ್ ನನಗೆ ಆಯುರ್ವೇದ ಟ್ರೀಟ್ಮೆಂಟೇ ಕೊಡ್ರಿ ನನಗಂತ ಬರ್ತಾರೆ. ಸರ್ ಆಪರೇಷನ್ ಬೇಡ, ಆಪರೇಷನ್ ಇಲ್ದೇನೆ ಚಿಕಿತ್ಸೆ ಮಾಡ್ತಾರೆ ಅಂತೇಳಿ ಇಡೀ ಊರು ಊರೂರು ಹೆಸರುವಾಸಿ ಆಗ್ಬಿಟ್ಟೈತೆ ಇವಾಗ. ಈಗ ಏನಾಗುತ್ತೆ, ಅದರಲ್ಲಿ ಸ್ಟೇಜಸ್ ಇರ್ತಾವೆ. ಶಸ್ತ್ರಚಿಕಿತ್ಸೆ ಅಂತ ಸ್ಟೇಜ್ ಬಂದ್ರೆ ಅಲ್ಲಿ ಮಾಡ್ಲೇಬೇಕಾಗ್ತದೆ ನಾವು. ಸೊ ಅದನ್ನು ಅವ್ರಿಗೆ ಸಲಹೆ ಕೊಡ್ತೀನಿ. ಆದ್ರೆ ನಾವು ಇಲ್ಲಿ ಪ್ರಾಕ್ಟೀಸ್ ಮಾಡಕ್ ಸ್ಟಾರ್ಟ್ ಮಾಡಿದಾಗಿಂದ ಎಷ್ಟೋ ಶಸ್ತ್ರಚಿಕಿತ್ಸೆಗೆ ಹೋಗುವಂಥ ಸ್ಟೇಜ್ಗಳನ್ನ ನಾವು ಔಷಧಿಗಳಲ್ಲಿ ಗುಣಪಡಿಸಿದ್ದೀನಿ. ಅದೊಂದು ನನಗೆ ಭಾಳ ಸಂತೋಷ. ಸ್ಟ್ಯಾಟಿಸ್ಟಿಕ್ಸ್ ಐತೆ ನನ್ನ ಹತ್ರ, ಸಾಫ್ಟ್ವೇರ್ ಇಟ್ಟಿದ್ದೀನಿ. ಪೇಷಂಟ್ ಯಾವ ರೀತಿ ಬಂದ್ರು ಅದಕ್ಕೆ ನಾವು ಏನ್ ಚಿಕಿತ್ಸೆ ಕೊಟ್ಟಿವಿ ಅಂತ ಒಂದೆಲ್ಲದನ್ನ ಲೆಕ್ಕಾಚಾರ ಇಟ್ಟಿದ್ದೀನಿ. ಅದಕ್ಕೆ ನಮ್ಮ ಗುರುಗಳು ಹೇಳ್ತಿದ್ರು, ಶಸ್ತ್ರಚಿಕಿತ್ಸೆಯನ್ನು ಬಿಟ್ಟು ನೀನು ಔಷಧ ಉಪಚಾರದಲ್ಲಿ ಮಾಡಿದ್ರೆ ನಿನ್ಗೆ ಯಶಸ್ಸು ಸಿಗುತ್ತೆ ನೋಡು ಅಂತ ಹೇಳಿದ್ರು. ಅದೇ ರೀತಿ ಆಗ್ತಾ ಇದೆ ಇವಾಗ ಕೂಡ. ಅದು ಸ್ಟೇಜ್ ಬಂದವ್ರಿಗೆ ನಾವು ಮಾಡ್ಲೇಬೇಕಾದ್ರೆ ಮಾಡೋಣ. ಆದ್ರೆ ಆ ಸ್ಟೇಜಿಗೆ ಹೋಗೋಕ್ಕಿಂತ ನಾವು ಅದನ್ನು ತಡೆಗಟ್ಟಬಹುದಲ್ಲ, ಆ ಒಂದು ಯಶಸ್ಸು ಎಜುಕೇಟ್ ಮಾಡ್ಬೇಕಾಗತ್ತ. ಸ್ವಲ್ಪ ಪೇಷಂಟ್ ಏನಪ್ಪ ಅವ್ರು ಅವ್ರವ್ರ ವಿಚಾರ ಇರ್ತಾವೆ, ಏನೋ ಒಂದ್ ಸ್ವಲ್ಪ ದುಡ್ಡು ಕಡಿಮೆ ಕೊಡ್ಬೋದು ಅಥವಾ ಏ ಇವ್ರ ಕಡೆ ಕಡಿಮೆ ಆಗ್ಲಿಲ್ಲ ಅನ್ಬೋದು, ಏನೇ ಹೇಳ್ಬೋದು. ಆದ್ರೆ ನಮ್ಮ ಗುರಿ ನಿರಂತರ ಏನು ಔಷಧ ಉಪಚಾರದಲ್ಲಿ ಆರಾಮ್ ಮಾಡೋದು. ಆ ಸ್ಟೇಜಿಗೆ ಬಂದ್ರೆ ಅದನ್ನ ಅವ್ರಿಗೆ ಚಿಕಿತ್ಸೆ ಕೊಡೋದು. ಈ ಒಂದು ಉದ್ದೇಶ ಇಟ್ಕೊಂಡು ಮಾಡೀವಿ, ಅತಿ ಸಂತೋಷದಿಂದ ಮಾಡ್ತಾ ಇದೀವಿ. ನಮ್ಮ ದಂಪತಿ ವೈಫ್ ಅವ್ರದ್ದು ಅವ್ರದ್ದು ಆಯುರ್ವೇದದಲ್ಲಿ ಸ್ತ್ರೀ ಪ್ರಸೂತಿ ವಿಜ್ಞಾನ, ಅವರು ಪೋಸ್ಟ್ ಗ್ರಾಜುಯೇಷನ್ ಸ್ನಾತಕೋತ್ತರ ಪದವಿ ಮಾಡ್ಯಾರ. ಅವರು ಪ್ರೊಫೆಸರ್ ಇದ್ದಾರೆ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಲ್ಲಿ. ಇಲ್ಲಿ ನಾವು ಸಹಜ ಹೆರಿಗೆಗೆ ಹೆಚ್ಚಿಗೆ ಒತ್ತು ಕೊಟ್ಟಿವಿ. ಆಯುರ್ವೇದದಲ್ಲಿ ಪಂಚಕರ್ಮ ಚಿಕಿತ್ಸೆ ವಿತ್ ಬಸ್ತಿ ಚಿಕಿತ್ಸೆ ಅಂತ ಬರ್ತಾವೆ. ಅವು ಸಹಜ ಚಿಕಿತ್ಸೆ, ಸಹಜ ಹೆರಿಗೆ ಆಗ್ಲಿಕ್ಕೆ ಬಹಳ ಅನುಕೂಲ ಮಾಡ್ತಾವೆ. ನಾವು ಮಾಡಿದೀವಿ ಸುಮಾರು ಹಳೆ ಹಾಸ್ಪಿಟ್ಲಿಂದ ಇಲ್ಲಿ ಹಿಡಿದು ಇಲ್ಲಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತು, ಹತ್ತು ವರ್ಷದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಹೆರಿಗೆಗಳಷ್ಟೇ ಮಾಡಿದೀವಿ. ಯಾವುದು ಹೆಚ್ಚಿಗೆ ಒತ್ತಡದಿಂದ ನಾವು ಮಾಡಿಲ್ಲ. ನಮ್ಮ ಹತ್ರ ಬಂದವ್ರನ್ನ ಅದೇ ಚಿಕಿತ್ಸೆ ಆಯುರ್ವೇದದಲ್ಲಿ ಹೇಳಿದ್ದಾರೆ, ಮಾಸಾನುಮಾಸಿಕ ಗರ್ಭಿಣಿ ಪರಿಚರ್ಯೆ ಅಂತ ಹೇಳ್ತಾರೆ. ತಿಂಗಳು ತಿಂಗಳು ಇದೇ ರೀತಿ ಫಾಲೋ ಮಾಡ್ರಿ, ಬಸ್ತಿ ಚಿಕಿತ್ಸೆ ಕೊಡ್ರಿ, ಆಯುರ್ವೇದದಲ್ಲಿ ಈ ತರ ಆಹಾರ ಸೇವನೆ ಮಾಡ್ರಿ ಅಂದ್ರೆ ಸಹಜ ಹೆರಿಗೆಗೆ ಅನುಕೂಲ ಆಗ್ತದಂತ. ನಮ್ಮ ಸಕ್ಸಸ್ ನಾವು ಕಂಡ್ಕೊಂಡಿದ್ವಿ. ಅವ್ರನ್ನ ಸಹಜ ಹೆರಿಗೆಯಿಂದ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಸಹಜ ಹೆರಿಗೆ ಮಾಡಿವಿ. ಒಂದು ಇಪ್ಪತ್ತು ಪರ್ಸೆಂಟ್ ಅಲ್ಲಿ ಕಾಂಪ್ಲಿಕೇಶನ್ಸ್ ಬಂದಿರ್ತಾವ, ಅಲ್ಲಿ ಕೂಡ ಆಯುರ್ವೇದದಲ್ಲಿ ಹೇಳಿದಾರೆ ಈ ತರ ಬಂದ್ರೆ ನೀವು ಶಸ್ತ್ರಚಿಕಿತ್ಸೆನೇ ಆಯ್ಕೆ ಮಾಡ್ಕೋಬೇಕು, ಯಾಕಂದ್ರೆ ಜೀವಗಳು ಮುಖ್ಯ ಅಂತ ಒಂದು ಹೇಳಿದಾರೆ. ಆ ರೀತಿಯಲ್ಲಿನೂ ನಮ್ಗೆ ಸರ್ಜನ್ಗಳು, ಗೈನಕಾಲಜಿಸ್ಟು ಮತ್ತೆ ಹೆಚ್ಚಿನ ವಿದ್ಯಾಭ್ಯಾಸ ಕಲ್ತವ್ರು, ಸೂಪರ್ ಸ್ಪೆಷಾಲಿಟಿ ಅವರು ವಿಸಿಟಿಂಗಿಗೆ ಬರ್ತಾರ, ಅವ್ರ ಸಹಾಯದಿಂದ ನಾವೇನ್ ಮಾಡಿದೀವಿ, ನಮ್ಮ ಒಂದು ಸೈನ್ಸ್ ಆಯುರ್ವೇದ ಮೂಲ ನಮ್ಮ ವಿಜ್ಞಾನ ಏನು ಭಾರತೀಯ ಪದ್ಧತಿ ಇದೆ ಅದನ್ನು ಅಳವಡಿಸ್ಕೊಂಡು ಅದ್ರದ್ದು ಸಹಾಯದಿಂದ, ಅಲೋಪತಿ ಸಹಾಯದಿಂದ ಕಷ್ಟಗಳು ಬಂದಾಗ ಅದನ್ನ ಎಮರ್ಜೆನ್ಸಿಯಲ್ಲಿ ಬಂದಾಗ ಅದನ್ನ ಸಹಾಯ ತಗೊಂಡವ್ರು ಕೂಡ ನಾವು ನಮ್ದು ಮೂಲ ಒಂದು ಉದ್ದೇಶ ಇಟ್ಕೊಂಡು ಮಾಡಿದ್ರಿಂದ ಯಶಸ್ಸನ್ನು ಕಂಡ್ಕೊಂಡಿದೀವಿ. ಸೊ ಜನರಿಗೆ ನಾವು ಆದಷ್ಟು ಎಜುಕೇಟ್ ಮಾಡ್ತಾ ಇದೀವಿ. ಇದರಿಂದನೂ ಮಾಡಕ್ ಬರುತ್ತೆ, ಅದರಿಂದ ಮಾಡ ಎರಡು ಕ್ಲಬ್ ಮಾಡಿ ಮಾಡಿದಾಗ ನಮಗೊಂದು ಹೆಚ್ಚಿನ ಯಶಸ್ಸು ಸಿಗ್ತದೆ ಅಂತೇಳಿ ನಾವು ಜನರಿಗೆ ಮಾಹಿತಿ ಕೊಡ್ತೀವಿ. ಅದಲ್ಲದೆ ಉಚಿತ ತಪಾಸಣೆ ಶಿಬಿರಗಳು ವರ್ಷದಲ್ಲಿ ನಂದು ಮೂರು, ಒಂದು ಕ್ವಾರ್ಟರ್ಲಿ ಅಂತ ನಾಲ್ಕು ತಿಂಗಳಿಗೆ ಒಂದು ಉಚಿತ ಸೌಲಭ್ಯ ಕೊಡೋಣ ಅವ್ರಿಗೆ. ಅದರಿಂದ ಅವ್ರಿಗೂ ಏನೇನೋ ಕಷ್ಟಗಳಿರ್ತಾವ ಅದರಿಂದ ಸೌಲಭ್ಯ ತಗೊಂಡು ಅವ್ರು ಚಿಕಿತ್ಸೆ ಮಾಡ್ಕೊಳ್ಳಿ ಅಂತ ಆ ಒಂದನ್ನು ಮಾಡ್ಕೊಂತ ಇದೀವಿ.
ದಿನದಂದು ಎಲ್ಲರಿಗೂ ಶುಭಾಶಯಗಳು. ಸ್ಟೆಥೋಸ್ಕೋಪು ಮತ್ತು ಪೆನ್ನು ಇವು ಎರಡರ ಕೆಲಸ ಏನಪ್ಪ ಅಂದ್ರೆ, ಡಾಕ್ಟರ್ ಕೊಳ್ಳಾಗಿರೋಂಥ ಸ್ಟೆಥೋಸ್ಕೋಪು ರೋಗಿಗಳ ಒಳಗಿಂದೆಲ್ಲನೂ ಹೊರಗೆ ತೆಗಿತೈತಿ.
ಯಾರು? ಅಣ್ಣ, ಒಂದು ಎರಡು ನಿಮಿಷ, ಒಂದು ಕಾರ್ಯಕ್ರಮದಲ್ಲಿದ್ದೀನಿ.
ಈ ನಮ್ಮ ಪತ್ರಕರ್ತರ ಪೆನ್ ಏನಾಗುತ್ತೆ, ಸಮಾಜದಲ್ಲಿ ನಡೆಯುವಂಥ ದುರಾಡಳಿತ ಮತ್ತು ಅನ್ಯಾಯ, ಅತ್ಯಾಚಾರ ಇದ್ರ ಬಗ್ಗೆ ನಮ್ಮ ಪೆನ್ನು ಹೊರತೆಗಿತೈತಿ. ಹೀಗಾಗಿ ಎರಡು ಮಹತ್ವ ಸ್ಥಾನದಲ್ಲಿದಾವೆ. ಇದು ಒಂದು ವಿಷಯ ಹೇಳ್ತೇನೆ ನಿಮ್ಗೆ. ಸುಮಾರು ನಲ್ವತ್ತೈದು ನಲ್ವತ್ತಾರು ವರ್ಷದಿಂದ ನನಗೆ ಮೂಲವ್ಯಾಧಿದು ಬ್ಲೀಡಿಂಗ್ ಭಯಂಕರ ಆಗ್ತಿತ್ತು, ಸಿಕ್ಕಾಪಟ್ಟೆ ಬ್ಲೀಡಿಂಗ್. ಆ ಟೈಮ್ ಒಳಗೆ ಅಲ್ಲಿ ಮಿರಜ್ದೊಳಗೆ ನಮ್ಮ ಕ ಕಜಿನ್ ಬ್ರದರ್ ದೊಡ್ಡ ಹಾಸ್ಪಿಟ್ಲ್ ಐತೆ, ಆರ್ಥೋಪೆಟಿಕ್, ಯಾವುದು ಅಲ್ಲಿ ಚಂದ್ರಪ್ಪನ ಹಾಸ್ಪಿಟ್ಲ್ ಅಂತ ಐತೆ ಅಲ್ಲಿ ಮಿರಜ್ದೊಳಗೆ. ಅದ್ರ ಮಗ್ಗಲ ಡಿ ಡಿ ಪೂಜಾರಿ ಅಂತ ಮೂಲವ್ಯಾಧಿ ಸಂಬಂಧ ಸ್ಪೆಷಲ್. ಎಂಥ ಸ್ಪೆಷಲ್ ಅಂದ್ರೆ ಹೋದ್ವಿ ನಾವು ನಾವು ನಿನ್ನ ಜೋಡಿ ಒಬ್ರು ಕರ್ಕಮ್ಮ ಅಂತ ಹೇಳಿ ಮತ್ತು ನಮ್ಮ ಸಂದೂರಿ ನಾಗಣ್ಣ ಕರ್ಕೊಂಡು ಹೋದ್ವಿ ನಾವು. ಹೋಗಿ ಎಲ್ಲ ನೋಡಿದ್ವಿ. ಅವ್ರು ಡಿ ಡಿ ಪೂಜಾರಿ ಮಾಡುವಂಥ ಫಾರ್ಮುಲಾ ಏನೈತಂತ ಮಿರಜ್ದೊಳಗೆ ಯಾರಿಗೂ ಗೊತ್ತೇ ಇಲ್ಲ ನಮಗೆ. ಅವ್ರು ಮಾಡೋ ಡಾಕ್ಟ್ರ್ ಇಲ್ಲ ಅವ್ರು.
ಹ್ಮ್
ಅವ್ರು ಮಾಡೋ ಕೆಲಸ ನೋಡಿದ್ರೆ ಅವಾಗ ಐನೂರು ರೂಪಾಯಿ ಇತ್ತು, ಐವತ್ತು ಸಾವಿರ ಕೊಟ್ಟರು ಕಮ್ಮಿ. ಅವ್ರ ಪದ್ಧತಿ ಏನಪ್ಪ ಅಂದ್ರೆ ನಮ್ಮ ನಮ್ಮ ನಮ್ಗೆ ಅಸಹ್ಯ ಅನಿಸ್ತು. ಈ ಸಾಲ ಹಿಡ್ದ ಈ ಆಕಳುಗಳಿಗೆ
ಹ್ಮ್ ಹೌದು
ಆಕಳುಗಳಿಗೆ ಎಲ್ಲ ಗ್ವಾರ್ದಿ ಮೇಲೆ ನಿಂದಿರ್ಸ್ತಾರಲ್ಲ, ಹಂಗೆ ಬಗ್ಗಿಸಿ ನಿಂದಿಸ್ಬಿಡೋದು. ನಿಂದಿರ್ಸಿ ಒಂದು ಕೋಡ್, ಯಾವ್ದೋ ಕೋಡ್ ಗೊತ್ತಿಲ್ಲ ನನಗೆ, ಅದು ಆ ಕೋಡ್ ತೊಗೊಂಬಂದು ಅನಸ್ತೇಷನ್ ಇದನ್ನು ಒಂದು ಸ್ವಲ್ಪ ವ್ಯವಸ್ಥೆ ಮಾಡ್ತಿದ್ರು.
ಹೌದು, ಗೊತ್ತಿಲ್ಲ.
ಮಾಡಿ ಅದನ್ನು ಅದು ಮಾಡಿಬಿಟ್ರಪ್ಪ ಅಂತಂದ್ರೆ ಈ ಅವ ಈಗ ಈಗ ಸುಮಾರು ಒಂದು ನಲ್ವತ್ತೈದು ವರ್ಷ ಆತು, ಇನ್ನೂವರೆಗೂ ನಾನು ಸನಿಯಕ್ಕೆ ಹಾಲಿಲ್ಲ. ಅದನ್ನು ನೋಡ್ಕೊಂಬಂದು ಆ ಮಾಸೆಟ್ಟಿ ಡಾಕ್ಟ್ರ್ ನಮ್ಮ ಶಿಷ್ಯ ಇಲ್ಲಿ ಪ್ರಿನ್ಸಿಪಾಲ್ಗೆ ಕೇಳಿದ, ಇಲ್ಲಿಂದ ಹೋದ. ಅವ್ನು ಡಾಕ್ಟ್ರ್ ಇದು ಜಸ್ಟ್ ಇಲ್ಲಿ ಬಂದಿದ್ದ. ಅಲ್ಲೋ ಡಾಕ್ಟ್ರ ನಿಂದು ಯಾವ್ದು ಅದ ಅಂತಂದ. ಏ ಮಾರಾಯ ನೋಡು ಅಲ್ಲಿ ಮಟ್ಟ ಹೋಗಾರಂದೆ. ನೀವೇನು ಮಾಡ್ತಿದ್ರಿ ಅದ ಪ ಪದ್ಧತಿ ಮಾಸೆಟ್ಟಿ ಮಾಡ್ತಿದ್ದ. ಅದಕ್ಕೆ ಈಗ ಆ್ಯಕ್ಚುಲ್ ನಾ ಏನು ಹೇಳ್ತೇನೆ, ನಿಮ್ಮ ಕೆಲಸ ಒಳ್ಳೆ ಕೆಲಸ, ಆದ್ರೆ
ಅದು ರೊಕ್ಕದಿಂದ ನೀವು ಬೆನ್ನ ಹತ್ಬೇಡ್ರಿ, ರೊಕ್ಕ ನಿಮ್ಮಿಂದ ಬೆನ್ನ ಹತ್ಬೇಕು. ಯಾಕಂದ್ರೆ ಇಲ್ಲಿ ಇಳಕಲ್ ಪರಿಸ್ಥಿತಿ ಮಾತಾಡಬಾರ್ದು, ನಾನು ಹೆಸರು ತೊಗೊಳಲ್ಲ. ನಾನು ಒಂದು ಉದಾಹರಣೆ ಹೇಳ್ತೇನೆ. ನಾನು ನಮ್ಮ ಹೆಣ್ಮಕ್ಳಿಗೆ ಒಂದು ಎಕ್ಸ್ ವೈ ಜೆಡ್ ಡಾಕ್ಟರ್ ಕಡೆ ಕರ್ಕೊಂಡು ಹೋದ್ವಿ. ಕರ್ಕೊಂಡೋಗಿ ಎಲ್ಲ ಚೆಕ್ ಮಾಡಿಸಿದ್ರು. ಒಂದು ಸ್ವಲ್ಪ ಎಸಿಡಿಟಿ ಇತ್ತಂತ, ಆಯಿತು ಎಲ್ಲಿ ಅಂತ ಹೇಳಿದ್ರು. ಇದು ಇದು ಅಂತ ಹೇಳಿದ ಕೂಡಲೇ ಆ ಪುಣ್ಯಾತ್ಮ ಡಾಕ್ಟರ್ ಏನು ರೀ ಬಾಯಿ ನಿಮ್ಗೆ ಯಾಕೆ ಆತು ಈಗ ಅಂತ ಅಂದ್ಬಿಟ್ಟ. ಆ್ಯಕ್ಚುಲ್ ರೋಗಿ ಮುಂದೆ ಏನು ಹೇಳಬಾರ್ದು ಅಂತ ಐತಿ. ಹೌಹಾರಿಬಿಟ್ರು. ಹೌಹಾರಿದ ಕೂಡಲೇ ಪಟಕ್ನೆ ಏನು ಮಾಡಿದ್ದು ನಾನು, ನಮ್ಮ ಹೆಣ್ಮಕ್ಳನ್ನ ಹೊರಗೆ ಕುಣ್ಸಿದೆ, ಚಿಲ್ಕ ಹಾಕಿದೆ. ಡಾಕ್ಟರ್ ಕಾಮನ್ ಸೆನ್ಸ್, ಅದು ದೊಡ್ಡ ಡಾಕ್ಟರ್ ಅವರು, ಗೊತ್ತಿಲ್ಲ ಅವರು, ಅಲ್ಲಿ ಕಾಮನ್ ಸೆನ್ಸರ್ ಐತಿಲ್ಲ ಅಂತ ಕೇಳಿದ್ರು. ಅಲ್ಲಿ ನನ್ನ ಮುಂದೆ ಹೇಳ್ಬೇಕಾಯ್ತು ನೀವು. ಪಟಕ್ನೆ ಏನು ಮಾಡಿದೆ, ಆಗಿಂದ ಕಾರ್ ತರ್ಸ್ಕೊಂಡು ನಮ್ಮ ಡಾಕ್ಟರ್ ಯೋಗಪ್ಪನವ್ರು ಅಂತೇಳಿ ನಮ್ಮ ಫ್ಯಾಮಿಲಿ ಡಾಕ್ಟರ್, ಎಲ್ಲಿ ಬಾಗಲಕೋಟೆ ಫೇಮಸ್ ಡಾಕ್ಟರ್, ಬರೀ ನಾಲ್ಕಣೆ ಎಂಟಣೆ ಗುಳಿಗೆ ಒಳಗೆ ಆರಾಮ ಮಾಡೋರು. ಸೀದಾ ಇವ್ರ ಫೈಲ್ ತೊಗೊಂಡು ಎಲ್ಲ ಇಟ್ಟು ಅವು ಇವ್ರು ಏನು ಮಾಡಿದರು, ತಪ್ಪು ತಿಳ್ಕೊಬಾರ್ದು ನೀವು.
ಇಲ್ಲ.
ಇಲ್ಲೇ ಇಳಕಲ್ ಇಂಥ ಡಾಕ್ಟರ್ ರಾಯಚೂರಿಗೆ ಬರ್ತಾನೆ ಅಂತ ಪ್ರಚಾರ ಮಾಡೋರು.
ಹ್ಮ್.
ಆ ರಾಯಚೂರವರು ಇಳಕಲ್ ಡಾಕ್ಟರ್ ಇಲ್ಲಿ ಬರ್ತಾರೆ ಪ್ರಚಾರ ಮಾಡೋರು. ಅದು ತೈ ಒಟ್ಟು ತಯಾರಿಟ್ಟು ಬಿಡೋರು. ಅದಕ್ಕೆ ಏನಿಲ್ಲ ರೀ, ನಿಮ್ದು ಆಪ್ರೇಷನ್ಗೆ ರೆಫರ್ ಮಾಡ್ತೀನಿ, ಇದು ಮಾಡಿಬಿಡ್ರಿ ಅಂತ ಹೇಳಿದ್ರು. ಹೇಳಿ ಸೀದಾ ಅಲ್ಲಿ ಹೋದ್ವಿ. ಹೋಗಿ ಎಲ್ಲ ಚೆಕ್ ಮಾಡಿದ್ರು. ಮಾಡಿ ನಮ್ಮ ಮಿಸ್ಸಸ್ ಕೇಳಿದ್ರು, ನಿನ್ನೆ ಮೊನ್ನೆ ಏನ್ರ ಇದ್ರದ್ದು ಮೈದಾ ಹಿಟ್ಟಿಂದ ಏನು ತಿಂದೇನೋ ಅಂತ ಹೇಳಿ. ಇಲ್ರಿ, ಕ ಮನ್ಯಾಗ ಏನು ಕುಚ್ಕಡು ಮಾಡಿದ್ವಿ ತಿಂದಿದ್ವಿ ಅಂತಂದು. ಏನಿಲ್ಲ ಅಂಥೇಳಿ ಎಲ್ಲ ಮುಗಿತು. ನಮ್ಮ ಹೆಣ್ಮಕ್ಳು ಹೊರಗೆ ಕಳಿಸಿದೆ, ಆ ಫೈಲ್ ಇಟ್ಟೆ. ಅದು ಹೋಲಿಕ ಆಪರೇಷನ್ ಕೊಯ್ದೇ ಬಿಡ್ತಿದ್ರು ಹಿಡಿದು. ಇದ್ರ ಉದ್ದೇಶ ಏನಪ್ಪ ಅಂತಂದ್ರೆ, ರೊಕ್ಕ ಮಾಡೋದ್ರೊಳಗೆ ಏನು ದೊಡ್ಡದಿಲ್ಲ. ಆ ಪುಣ್ಯಾತ್ಮ ಹೇಳಿ ಬಂದೆ, ನೀನು ರೊಕ್ಕ ಬೇಕಾತಂತ ಹೇಳಿದ್ರೆ ಕಂಟಿ ಸರ್ಕಲ್ ಒಳಗೆ ಹಾಸಿಗೆ ಕುಂತು ಕೂಡ ರೊಕ್ಕ ಹಾಕಿ ಹೋಗಾರ ಅಂತ ಹೇಳಿ ನಾನು. ಉದ್ದೇಶ ಏನಪ್ಪ ಅಂತಂದ್ರೆ, ಇವತ್ತು ನೀವು ಮಾಡುವಂಥ ಕೆಲಸ ಒಳ್ಳೆ ಕೆಲಸ. ಯಾಕೆ ತಂದೆಯವರು ಭಾಳ ಸಪೋರ್ಟ್ ಮಾಡಕತ್ಯಾರ, ಮತ್ತು ಅವ್ರ ತಾಯಿಯವರು ತಾಯಿಯವ್ರ ಊರು ಇದ ಇಳಕಲ್ಲ, ಅದನ್ನು ತಲೆಗಿಟ್ಕೊಳ್ರಿ ಇಲ್ಲಿ ತಾಯಿಯವರು.
ಹೌದು.
ಹಿಂಗಾಗಿ ನಿಮ್ಮ ಕೆಲಸಕ್ಕೆ ಭಾಳ ಒಳ್ಳೇದಾಗತ್ತೆ. ಆದ್ರೆ ಪ್ರಚಾರ ಆಗ ಬರ್ತ ಅದು ಹೆಂಗೆ ನಿಮ್ಮ ಹೆಸರು ಐತಿ, ಒಂದು ನಿಮ್ಮ ಹಾಸ್ಪಿಟ್ಲಿಗೆ ಬಂದು ಹೋಗ್ಯ ನಾನು ನೆನಪೈತೆ ನನಗೆ.
ಬರ
ಅದಕ್ಕೆ ನೀವು ಒಳ್ಳೆ ಕೆಲಸ ಮಾಡಿರಿ, ಒಳ್ಳೇದು ಕಟ್ಸಿದ್ರಿ. ಒಂದು ಇಳಕಲ್ ಒಳಗೆ ಒಂದು ದೊಡ್ಡ ಈ ಹಾಸ್ಪಿಟ್ಲ್ ನೋಡಿದ್ರೆ ಇದು ಆ್ಯಕ್ಚುಲ್ ಎಷ್ಟು ಕ್ಲೀನ್ ಐತೆ ಅಂದ್ರೆ ಭಾಳ ಶಾಂತ ಐತಿ ಇದು. ವಾಸ್ತು ಪ್ರಕಾರ ಭಯಂಕರ ಪೀಸ್ಫುಲ್ ಐತಿ, ಶ ಪ್ರಶಾಂತ ಐತಿ.
ಪ್ರಶಾಂತ.
ಅದಕ್ಕೆ ಮುಂದೆ ಮುಂಬರುವ ದಿನದಲ್ಲಿ ವಿಜಯ ಮಹಾಂತಪ್ಪನು ನಿಮ್ಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲ ಕೊಟ್ಟು ನಿಮ್ಮ ದಂಪತಿಗಳಿಗೆ ಸರಿಯಾಗಿ ಹಾಸ್ಪಿಟ್ಲ್ ನಡೆಯಂಗೆ ಆಶೀರ್ವಾದ ಮಾಡಲಿ ಅಂತ ನಾವು ಬೆಳ್ಕೊಂಡು ಇಲ್ಲಿವರೆಗೆ ಕರೆಸಿ ನಮ್ಮ ಸತ್ಕಾರ ಅವ್ರಿಗೆ ಅವ್ರಿಗೆ ನಾವು ಮಾಡಿದ್ವಿ, ನಮ್ಗೆ ಅವ್ರು ಮಾಡಿದರು. ಹೀಗಾಗಿ ಇದು ಆ್ಯಕ್ಚುಲ್ ನಮಗೆ ಸ್ವಲ್ಪ ಯಾಕೋ ಭಾಳ ವಜ್ಜೆ ಆಯ್ತು. ಅದಕ್ಕೆ ದಯವಿಟ್ಟು ನಮ್ಮ ಮಾಧ್ಯಮದವ್ರಿಗೆ ಒಂದು ವಿಷಯ ಹೇಳ್ತೀನಿ. ಈಗ ಇದೇ ಹೇಳಿದ್ರು ಬಸಣ್ಣ, ಇಲ್ಲೇ ಗರ್ಭ ಆ್ಯಕ್ಚುಲ್ ಪ್ರಚಾರ ಇಲ್ಲ. ಯಾಕಂದ್ರೆ ಇಲ್ಲಿ ಹಾಸ್ಪಿಟ್ಲ್ ನೋಡಿದ್ರೆ ಅಡ್ಮಿಟ್ ಆಗ್ಬೇಕಂತ ಅನಿಸ್ತತಿ ಈಗ.
ಆರಾಮ್ ಬಂದು ನಾಲ್ಕು
ಅಲ್ಲ
ನೀವು ಅಡ್ಮಿಟ್ ಮಾಡಿಸ್ತೀರಿ, ನೀವು
ದಿನ
ಅಲ್ಲ, ಹಂಗೈತಿ ಈಗ ಪರಿಸ್ಥಿತಿ.
ಅಡ್ಮಿಟ್ ಮಾಡಿಸ್ತಾರೆ, ಅಡ್ಮಿಟ್ ಆಗಲ್ಲ ನೀವು.
ಅಲ್ಲ, ಒಬ್ರು ಒಬ್ರು ಪೇಷಂಟ್ ರೀ, ಅವ್ರಿಗೆ ಹರ್ನಿ ಆಗಿತ್ತು.
ಹ್ಞೂ
ಅವ್ರು ಮೂರು ತಿಂಗಳು ತಡೆದ್ರು.
ಹ್ಞೂ
ಅಂದ್ರೆ ಅವ್ರಿಗೆ ಏನೋ ರಜೆ ಸಿಕ್ಕಿದ್ದಿಲ್ಲ ಅಂತ. ಅವ್ರಿಗೆ ಇಲ್ಲೇ ನಾನು ಅವ್ರ ವಾತಾವರಣ ನೋಡಿ ಅವ್ರಿಗೆ ಏನ್ ಅನ್ಸಿದ್ದು ಗೊತ್ತಿಲ್ಲ, ಗುರುಗಳು ಸ್ವಾಮಿಗಳು ಅವ್ರು. ಅವ್ರು ಇಲ್ಲೇ ಬಂದು ಇದ್ದು ಅಡ್ಮಿಟ್ ಆಗಿ ಆಪರೇಷನ್ ಮಾಡಿಸ್ಕೊಂಡು ಐದ್ ದಿನ ಇದ್ದು ಹೋದ್ರು. ನಮ್ಮ ಮಸ್ಕಿಯಿಂದನೂ ಪೇಷಂಟ್ ಬಂದಿದ್ರು.
ಹ್ಞೂ
ಅವರು ವಾತಾವರಣ ನೋಡಿದ ತಕ್ಷಣ ಇಲ್ಲಿ ಒಂದು ಪಾಸಿಟಿವಿಟಿ.
ಹ್ಞೂ
ನಾನು ಒಂದು ಯಾವಾಗ್ಲೂ ಪ್ರೇಯರ್ ಮಾಡ್ತಾ ಇರ್ತೀನಿ, ಅವ್ರಿಗೆ ಒಳ್ಳೇದಾಗ್ಲಿ, ಗುಣ ಆಗ್ಲಿ. ನೀವ್ ಹೇಳ್ದಂಗೆ ದುಡ್ಡಿನಿಂದ ಯಾವತ್ತಿಗೂ ಆಲೋಚನೆ ಅದಕ್ಕೆ ಅಂದ್ರೆ ಅದೊಂದು ಉದಾಹರಣೆ ಕೊಟ್ಟು ಅವ್ರು ಇದ್ದು ಇದ್ದು ಮಾಡಿಸ್ಕೊಂಡು ಹೋಗ್ಬೇಕಂತೇಳಿ ಅನ್- ಅಷ್ಟು ಇದು ಬರ್ತೈತೆ ಅವ್ರಿಗೆ, ಏನೋ ಗೊತ್ತಿಲ್ಲ ಫೀಲಿಂಗ್, ಒಳ್ಳೇದಾಗ್ಲಿ ಅಂತ.
ನಾ ಮೊದ್ಲಿಂದ ನೋಡ್ಕೊಂತ ಬಂದೆ. ಅಲ್ಲ, ಯಾವ ಪೇಷಂಟ್ ಬಂದ್ರೆ ಡಾಕ್ಟರ್ ಡಿಸ್ಚಾರ್ಜ್ ಮಾಡಬೇಡ್ರಿ ದಯವಿಟ್ಟು ನಾ ಹಾಂ.
ಆದ್ರೆ ಡಾಕ್ಟರ್ ಸರ್ ಡಾಕ್ಟರ್ ಸರ್ ಅವರು.
ನಾ ಅಬ್ಸರ್ವ್.